ಯಾವಾಗಲೂ ನಾವು ಆಗಿ ಹೋದ ಕ್ಷಣಗಳ ಬಗ್ಗೆ ಚಿಂತಿಸಬಾರ್ದು, ಯಾಕಂದ್ರೆ ಅದು ಒಮ್ಮೊಮ್ಮೆ ಕಣ್ಣೀರನ್ನ ತರಿಸ್ತದೆ. ಮುಂದೆ ಬರುವ ಕ್ಷಣಗಳ ಬಗ್ಗೆಯೂ ಆಲೋಚನೆ ಮಾಡಬಾರ್ದು, ಯಾಕಂದ್ರೆ ಗಾಬರಿ ಉಂಟು ಮಾಡ್ತದೆ. ಆದ್ರಿಂದ ಈ ಕ್ಷಣವನ್ನ ಜೀವಿಸಬೇಕು, ಅದರ ಬಗ್ಗೆ ಆಲೋಚಿಸಬೇಕು, ಎಂಜಾಯ್ ಮಾಡಬೇಕು ಅಷ್ಟೇ ಹೊರತು ಬೇರೆ ಯಾವ ಟೆನ್ಷನ್ ಮಾಡದೆ ಜೀವನವನ್ನ ಒಳ್ಳೆಯ ರೀತಿಯಿಂದ ಸಾಗಿಸಬೇಕು.
Udupi ಯಲ್ಲಿ ಸೋಮವಾರ ನಡೆದ ಅಗ್ನಿ ಅವಘಡವೊಂದರಲ್ಲಿ ದಂಪತಿ ಬಲಿಯಾದ ಆಘಾತಕಾರಿ ಘಟನೆ ನಡೆದಿದೆ. ಉಡುಪಿ ಅಂಬಲಪಾಡಿಯ ಗಾಂಧಿನಗರ ಎಂಬಲ್ಲಿ ಸೋಮವಾರ ಬೆಳಗಿನ ಜಾವ ಐದು ಮೂವತ್ತರ ಸುಮಾರಿಗೆ ಮನೆಯೊಂದರಲ್ಲಿ ಸಂಭವಿಸಿದ ಭೀಕರ ಅಗ್ನಿ ದುರಂತದಲ್ಲಿ ಉದ್ಯಮಿ ಹಾಗೂ ಅವರ ಪತ್ನಿ ದುರಂತ ಸಾವನ್ನಪ್ಪಿದ್ದಾರೆ. ಈ ದುರಂತದಲ್ಲಿ ಮನೆಯೊಳಗಡೆ ಸಿಲುಕಿದ್ದ ಅವರ ಇಬ್ಬರು ಮಕ್ಕಳನ್ನ ರಕ್ಷಿಸಲಾಗಿದೆ. ಆದಿ ಉಡುಪಿ ಪಂದುಬೆಟ್ಟುವಿನ ಪುಟ್ಟಣ್ಣ ಶೆಟ್ಟಿ ಎಂಬವರ ಪುತ್ರ ಐವತ್ತಾರು ವಯಸ್ಸಿನ ರಮಾನಂದ ಶೆಟ್ಟಿ ಹಾಗೂ ಅವರ ಪತ್ನಿ ನಲವತ್ತೆಂಟು ವಯಸ್ಸಿನ ಅಶ್ವಿನಿ ಶೆಟ್ಟಿ ಮೃತಪಟ್ಟವರು. ಅವರ ಮಕ್ಕಳಾದ ಅಂಶುಜಾ ಶೆಟ್ಟಿ ಹಾಗೂ ಅಭಿಕ್ ಶೆಟ್ಟಿ ಅಪಾಯದಿಂದ ಪಾರಾಗಿದ್ದಾರೆ. Ambalpadi Shetty bar and lunch home ಮಾಲಕ ರಮಾನಂದ ಶೆಟ್ಟಿ ಸಿಂಗಾಪುರದಲ್ಲೂ ಹೋಟೆಲ್ ಉದ್ಯಮ ಆರಂಭಿಸಿದ್ದರು. ಪಂದುಬೆಟ್ಟು Udupi ಯಲ್ಲೂ ಬಾರ್ ನಡೆಸುತ್ತಿದ್ದರು. ಬಿಜೆಪಿ ಮಹಿಳಾ ಮೋರ್ಚಾದ ಉಡುಪಿ ನಗರ ಅಧ್ಯಕ್ಷೆಯಾಗಿರುವ ಅಶ್ವಿನಿ ಶೆಟ್ಟಿ ಉಡುಪಿ ತುಳುಕೂಟ ಸೇರಿದಂತೆ ವಿವಿಧ ಸಂಘಟನೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ಅಲ್ಲದೆ ಆಹಾರ ಸಂಸ್ಕಾರ ಸಹಿತ ವಿವಿಧ ವಿಡಿಯೋಗಳನ್ನ ಮಾಡುವ ಮೂಲಕ ಯೂಟ್ಯೂಬ್ನಲ್ಲಿ ಪ್ರಖ್ಯಾತರಾಗಿದ್ದರು. ಸೆಂಟ್ರಲ್ ಎಸಿ ಹೊಂದಿರುವ ಎರಡು ಮಹಡಿಯ ರಮಾನಂದ ಶೆಟ್ಟಿ ಅವರ ಮನೆಯ ಹಾಲ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿದ್ದು ಅಗ್ನಿ ದುರಂತಕ್ಕೆ ಕಾರಣ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಮೊದಲು ಹಾಲ್ನಲ್ಲಿ ಕಾಣಿಸಿಕೊಂಡು ಬೆಂಕಿ ಇಡೀ ಮನೆಗೆ ಆವರಿಸಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ರಮಾನಂದ ಶೆಟ್ಟಿ ಹಾಗೂ ಅಶ್ವಿನಿ ಶೆಟ್ಟಿ ಮನೆಯ ಕೆಳಗೆ ಇರುವ ಮಾಸ್ಟರ್ ಬೆಡ್ರೂಮ್ನಲ್ಲಿ ಹಾಗೂ ಮಕ್ಕಳಿಬ್ಬರು ಇನ್ನೊಂದು ಬೆಡ್ರೂಮ್ನಲ್ಲಿ ಮಲಗಿದ್ದರು. ಬೆಳಗಿನ ಜಾವ ಹಾಲ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಬೆಂಕಿ ಕಾಣಿಸಿಕೊಂಡಿತ್ತೆನ್ನಲಾಗಿದೆ. ಮರದಿಂದ ಮಾಡಿರುವ ಮನೆ ಒಳಗಿನ ಒಳಾಂಗಣ ಅಲಂಕಾರಕ್ಕೆ ಬೆಂಕಿ ತಗುಲಿ ಇಡೀ ಮನೆಗೆ ವಿಸ್ತರಿಸಿದ್ದು, ಇದರಿಂದ ಮನೆಯೊಳಗೆ ದಟ್ಟ ಹೊಗೆ ಆವರಿಸಿತು ಎಂದು ತಿಳಿದು ಬಂದಿದೆ. ದಂಪತಿ ಮಲಗಿದ್ದ ಬೆಡ್ರೂಮಿನೊಳಗೆ ಹೊಗೆ ಆವರಿಸಿದ್ದು ಕೂಡಲೇ ಎಚ್ಚೆತ್ತ ದಂಪತಿ ಬೆಡ್ನಿಂದ ಎದ್ದು ಹೊರಗಡೆ ಓಡಲು ಯತ್ನಿಸಿದರು. ಆದರೆ ಹೊಗೆಯಿಂದ ಉಸಿರಾಡಲು ಸಾಧ್ಯವಾಗದ ಅಶ್ವಿನಿ ಶೆಟ್ಟಿ ತೀವ್ರ ಅಸ್ವಸ್ಥಗೊಂಡು ಅಲ್ಲೇ ಬೆಡ್ ಬಳಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದರು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ರಮಾನಂದ ಶೆಟ್ಟಿ ಬೆಡ್ರೂಮಿನ ಬಾಗಿಲು ತೆಗೆದು ಮನೆಯ ಹಿಂಬದಿಯ ದ್ವಾರಕ್ಕೆ ಸುರಕ್ಷತೆಗಾಗಿ ಒಳಗಿನಿಂದ ಅಳವಡಿಸಲಾದ ಕಬ್ಬಿಣದ ತಡೆಬಾಗಿಲನ್ನ ತೆಗೆಯುವ ಪ್ರಯತ್ನ ಮಾಡಿದ್ದರು. ಆದರೆ ಉಸಿರುಗಟ್ಟಿದ ಪರಿಣಾಮ ಅದು ಸಾಧ್ಯವಾಗದೆ ಅವರು ಅಲ್ಲೇ ಕುಸಿದು ಬಿದ್ದರೆಂದು ತಿಳಿದು ಬಂದಿದೆ. ಅವರ ಕೈ ಹಾಗೂ ಇತರ ಭಾಗಗಳಿಗೆ ಬೆಂಕಿ ತಗುಲಿ ಸಣ್ಣಪುಟ್ಟ ಗಾಯಗಳಾಗಿರುವುದು ಕಂಡುಬಂದಿದೆ. ಮನೆಯಿಂದ ಹೊಗೆ ಬರುತ್ತಿರುವುದನ್ನು ಗಮನಿಸಿದ ನೆರೆಮನೆಯವರು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದರು. ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಮನೆಯೊಳಗಿನ ಬೆಂಕಿ ನಂದಿಸಲು ಕಿಟಕಿಯ ಗಾಜುಗಳನ್ನು ಒಡೆದು ಬಳಿಕ ಮನೆಯ ಹಿಂಬಾಗಿಲು ಮುರಿದು ಒಳನುಗ್ಗಿದರು. ಈ ಕಾರ್ಯಾಚರಣೆ ವೇಳೆ ಅಗ್ನಿಶಾಮಕ ದಳದ ಓರ್ವ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಅಸ್ವಸ್ಥಗೊಂಡು ಬಾಗಿಲ ಬಳಿಯೇ ಬಿದ್ದಿದ್ದ ರಮಾನಂದ ಶೆಟ್ಟಿ ಹಾಗೂ ಬೆಡ್ರೂಮಿನಲ್ಲಿ ಬಿದ್ದಿದ್ದ ಅಶ್ವಿನಿ ಶೆಟ್ಟಿ ಅವರನ್ನ ಕೂಡಲೇ ಮಣಿಪಾಲ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ಗಂಭೀರ ಸ್ಥಿತಿಯಲ್ಲಿದ್ದ ರಮಾನಂದ ಶೆಟ್ಟಿ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಇವರು ಅತಿಯಾಗಿ ಹೊಗೆ ಸೇವಿಸಿದ ಪರಿಣಾಮ ಹೃದಯ ಸ್ತಂಭನ ಆಗಿ ಮೃತಪಟ್ಟಿದ್ದಾರೆಂದು ವೈದ್ಯರು ತಿಳಿಸಿದ್ದಾರೆ. ಮಣಿಪಾಲ ಆಸ್ಪತ್ರೆಯಲ್ಲಿ ಗಂಭೀರ ಸ್ಥಿತಿಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಅಶ್ವಿನಿ ಶೆಟ್ಟಿ ಮಂಗಳವಾರ ನಿಧನರಾಗಿದ್ದಾರೆ. ಬೆಂಕಿಯ ಜ್ವಾಲೆಯಿಂದ ಇಡೀ ಮನೆಗೆ ಆವರಿಸಿದ ಹೊಗೆಯಿಂದ ಎಚ್ಚರಗೊಂಡ ಮಕ್ಕಳಾದ ಅಂಶುಜಾ ಶೆಟ್ಟಿ ಹಾಗೂ ಅಭಿಕ್ ಶೆಟ್ಟಿ ಕೂಡಲೇ ಬೆಡ್ರೂಮಿನಿಂದ ಹೊರಗಡೆ ಓಡಿ ಬಂದರು. ದಟ್ಟ ಹೊಗೆಯಿಂದ ಶ್ವಾಸ ತೆಗೆಯಲಾಗದೆ ತಕ್ಷಣ ಅವರಿಬ್ಬರು ಶೌಚಾಲಯಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದು, ಬಳಿಕ ಅಲ್ಲಿರುವ ಎಕ್ಸಾಸ್ಟ್ ಫ್ಯಾನ್ ಹಾಕಿ ಜೀವ ಉಳಿಸಿಕೊಂಡರು ಎಂದು ತಿಳಿದು ಬಂದಿದೆ. ಅಲ್ಲಿಂದಲೇ ಮೊಬೈಲ್ನಿಂದ ಆಂಬುಲೆನ್ಸ್ ಪೊಲೀಸರಿಗೆ ಹಾಗೂ ನೆರೆಹೊರೆಯವರಿಗೆ ಕರೆ ಮಾಡಿದ್ದಾರೆನ್ನಲಾಗಿದೆ. ಹೊರಗಡೆ ಮನೆ ಒಳಗೆ ಪ್ರವೇಶಿಸಲು ಯತ್ನಿಸುತ್ತಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಕ್ಕಳ ಬೊಬ್ಬೆ ಕೇಳಿತು. ಕೂಡಲೇ ಕಾರ್ಯಪ್ರವೃತ್ತರಾದ ಸಿಬ್ಬಂದಿ ದಟ್ಟ ಹೊಗೆಯ ಮಧ್ಯೆ ಮಾಸ್ಕ್ ಧರಿಸಿ ಒಳಗೆ ಪ್ರವೇಶಿಸಿದ್ರು. ಅಲ್ಲಿ ಶೌಚಾಲಯದಲ್ಲಿ ಉಳಿದುಕೊಂಡ ಮಕ್ಕಳನ್ನ ರಕ್ಷಿಸಿ ಹೊರಗಡೆ ತಂದರು ಎಂದು ಅಗ್ನಿಶಾಮಕ ದಳದ ಅಧಿಕಾರಿಗಳು ತಿಳಿಸಿದ್ದಾರೆ. ಬೆಂಕಿಯ ಜ್ವಾಲೆ ಇಡೀ ಮನೆಗೆ ಆವರಿಸಿದ ಪರಿಣಾಮ ಮನೆಯ ಎಲ್ಲಾ ಸೊತ್ತು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಇದರಿಂದ ಸುಮಾರು ಎಪ್ಪತ್ತೈದು ಲಕ್ಷ ರೂಗೂ ಅಧಿಕ ಮೊತ್ತ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಮನೆಯ ಒಳಗಡೆ ಇದ್ದ ಎಲ್ಲಾ ಇಲೆಕ್ಟ್ರಾನಿಕ್ ವಸ್ತುಗಳು, ಇಂಟೀರಿಯರ್, ಸೋಫಾ, ಫರ್ನಿಚರ್, ಅಡುಗೆ ಕೋಣೆ, ಕಿಟಕಿ, ಬಾಗಿಲು, ಗೋಡೆ, ಮೊದಲ ಮಹಡಿಯ ಗೋಡೆಗಳು ಸಂಪೂರ್ಣ ಸುಟ್ಟು ಹೋಗಿದೆ ಎಂದು ಅಗ್ನಿಶಾಮಕ ದಳದ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಉಡುಪಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.